ನಮಗೆ ಕೊಟ್ಟರು ಅಂತಂದ್ರೆ, ನಾವು ಉಗ್ರಷ್ಟೇ ತೋರಿಸಿದ್ರೆ ಅವರು ಇಡೀ ಹಸ್ತನೆ ನುಂಗುವಂತ ತರದಲ್ಲಿ ಅಷ್ಟು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ರು. ಪ್ರತಿ ಮಕ್ಕಳಲ್ಲೂ ಕೂಡ ವಚನವನ್ನ ಹೇಳುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಮಾಡಿದಾಗ ನಮಗೆ ಅನಿಸ್ತು, ನಮ್ಮ ಪರಂಪರೆ ಇನ್ನೂ ನಾಶವಾಗ್ತಿಲ್ಲ. ಏನೇ ಟಿವಿ ಬರಬಹುದು, ಏನೇ ಮೊಬೈಲ್ ಬರಬಹುದು, ಆಧುನಿಕದ ನಾಗಾಲೋಟದ ಎಷ್ಟೇ ಬಂದರೂ ಕೂಡ ನಾವು ಇನ್ನೂ ಕೂಡ ನಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವೆಲ್ಲ ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ತಾ ಹೇಳ್ತಾರೆ. ಮೊದಲು ಕೂಡ ನಮ್ಮ ನಿರೂಪಣೆ ಮಾಡಿದಂಥವ್ರು ಹೇಳ್ತಾ ಇದ್ರು, ಎಲ್ಲ ಶಾಲೆಗಳು ಹೇಗಿದ್ದಾವೆ ಅನ್ನೋದು ಗೊತ್ತಿಲ್ಲ, ಆದ್ರೆ ನಮ್ಮ ಶಾಲೆಯಲ್ಲಿ ಇವತ್ತು ಸಂಸ್ಕಾರವನ್ನು ಬಿತ್ತುವಂತ ಕೆಲಸವನ್ನು ಮಾಡ್ತಾ ಇದೀವಿ ಅಂತ. ಅದರಿಂದ ದಯಮಾಡಿ ಪೋಷಕರಲ್ಲಿ ವಿನಂತಿಯನ್ನು ನಾವು ಮಾಡ್ಕೊಳ್ಳೋದು ಇಷ್ಟೇ, ನಮ್ಮ ಮಕ್ಕಳಿಗೆ ಸಿ ಪಠ್ಯದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳು, ಅದರಲ್ಲೂ ವಿಶೇಷವಾಗಿ ನಮಗೆ ಸಂಸ್ಕಾರವನ್ನು ಬಿತ್ತುವಂತಹ ಕೆಲಸವನ್ನು ಮಾಡಬೇಕಾಗ್ತೈತೆ. ಹಾಗೆ ನಮ್ಮ ಶಿಕ್ಷಣ ಇಲಾಖೆಯವರಿದ್ದಾರೆ, ಹಾಗೆ ನಮ್ಮ ಪರಮ ಪೂಜ್ಯರಿದ್ದಾರೆ. ಏಕೆಂದ್ರೆ ನಮ್ಮ ಪರಮ ಪೂಜ್ಯರು ಒಂದು ಲಕ್ಷ ಎರಡು ಲಕ್ಷ ಇರುವಂತ ಸಮಾರಂಭಗಳಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಮಾತನಾಡ್ತಾರೆ. ಅವರೆಲ್ಲ ನಾನು ವಿನಂತಿಯನ್ನು ಮಾಡ್ಕೊಳ್ಳೋದಷ್ಟೇ, ದಯವಿಟ್ಟು ಯಾವುದೋ ಎ ಸ್ಕ್ವೇರು ಬಿ ಸ್ಕ್ವೇರು, ಯಾವುದೋ ರಾಜ ಎಲ್ಲೋ ಸತ್ತಿದ್ದ ಎಲ್ಲೋ ಏನೋ ಅದು ಅನ್ನೋದಕ್ಕಿಂತ ಇಂಥ ಸಂಸ್ಕಾರವಿದ್ದ ಪಠ್ಯಗಳನ್ನ ಪಠ್ಯದ ರೂಪದಲ್ಲಿ ತಂದ್ರೆ ಆಗ ಮಾತ್ರ ನಮಗೆ ಮಕ್ಕಳಿಗೆ ನೈತಿಕವಾದಂಥ ಶಿಕ್ಷಣವನ್ನ, ನಾವು ಮಾರಲ್ ಎಜುಕೇಶನ್ ಅಂತ ಏನ್ ಕರಿತೀವಿ, ಆ ನೈತಿಕವಾದಂಥ ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳ್ತಾ, ಅಂತ ಒಂದು ನಾ ನೈತಿಕವಾದಂಥ ಶಿಕ್ಷಣವನ್ನ ಎಸ್ ಸಿ ಆರ್ ಸಂಸ್ಥೆ, ಮಲ್ಲಿಕಾರ್ಜುನ ಸ್ವಾಮಿ ಎಜುಕೇಶನ್ ಸಂಸ್ಥೆ ಮಾಡ್ತಾ ಐತಿ ಅನ್ನೋದ್ರ ಅಂದ್ರೆ ನಾವೆಲ್ಲರೂ ಕೂಡ ಅತ್ಯಂತ ಚಪ್ಪಾಳೆ ಮೂಲಕವಾಗಿ ನಾವೆಲ್ಲರೂ ವಂದಿಸ್ಬೇಕಾಗ್ತೈತಿ. ನಾನು ಕೂಡ ಆಗ್ಲಿಂದ ನೋಡ್ತಾ ಇದ್ದೀನಿ, ನಮ್ಮ ಗುರುಗಳು ಮಾತನಾಡಿರು, ನಮ್ಮ ಇನ್ನೊಬ್ರು ಕೂಡ ಶಾಲಾ ವರದಿಯನ್ನು ನೋಡ್ತೀರಿ. ನೀವು ಚಳಿ ಅಂತ ಕಾಣ್ತೈತಿ, ಯಾರು ಕೂಡ ಚಪ್ಪಾಳೆ ಬಾರಿಸ್ಲಿಕ್ಕೆ ಇಷ್ಟ ಇಲ್ಲ. ಚಪ್ಪಾಳೆ ಬಾರಿಸಿದ್ರೆ ಎರಡು ಬೆನಿಫಿಟ್ ಐತಿ ನೋಡಿ, ಶೀತ ಹೋಗ್ತಿತ್ತಲ್ವಾ ಹಿಂಗಂದ್ರೆ, ಇನ್ನೊಂದು ಸೊಳ್ಳೆಗಳು ಹೋಗ್ತೈತಿ, ಇನ್ನೊಂದು ಹಾರ್ಟ್ ಅಟ್ಯಾಕ್ಗೆ ಬರಲ್ಲ. ನೀವು ಯಾಕೆ ಚಪ್ಪಾಳೆ ಇನ್ನೊಂದ್ಸತಿ ಜೋರಾಗಿ ಹೊಡಿಬಾರ್ದು ನೋಡಿ ನೋಡಿರಿ. ಯಾಕೆ ಅಂದ್ರೆ ಹಳೇಬೀಡು ಅಂದ್ರೆ ಗಂಡು ಗಂಡು ಮೆಟ್ಟಿದ ಭೂಮಿ. ನಾವೆಲ್ಲ ಹೇಳ್ತೀವಿ ಉತ್ತರ ಕರ್ನಾಟಕ ಅಂದ್ರೆ ಗಂಡು ಮೆಟ್ಟಿದ ಭೂಮಿ ಅಂತ ಹೇಳ್ತೀವಲ್ವಾ. ಆದ್ರೆ ಹಳೇಬೀಡು ನಿಜವಾದ್ರಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು ರಾಜಧಾನಿಯಾಗಿ ಈ ಗಂಡು ಮೆಟ್ಟಿದ ಭೂಮಿ ಅಂತಂದ್ರೆ ಹಳೇಬೀಡು. ಒಡೆಯರಿ ಚಪ್ಪಾಳೆ ನೀವು. ಇಂಥ ಭೂಮಿಯಲ್ಲಿದ್ದು ನೀವು ಇನ್ನೂ ಕೂಡ ಹಿಂಗ್ ನೋಡ್ತಾ ಇದ್ರೆ ಆಗೋದಿಲ್ಲ. ಆದ್ರಿಂದ ನೀವೆಲ್ಲರೂ ಕೂಡ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಶಾಲೆಯಲ್ಲಿ ಇಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ವೈಭವ, ಕಳೆದ ಸಾರಿ ಜನಪದ ಆಗಿದೆ, ಈ ಸತಿ ವಚನ ಆಗಿದೆ, ಮುಂದಿನ ಸತಿ ಯಾವ ರೀತಿಯ ವೈಭವವನ್ನು ಕಾಣಲಿ ಅಂತ ಆಶಿಸ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ವಂದಿಸ್ತೀನಿ. ನಮಸ್ಕಾರ.